ಇವತ್ತು ಏನು ಈ ಬೇಡಿಕೆಗಳಿವೆ, ಸಂವಿಧಾನಬದ್ಧವಾಗಿದೆ, ಕಾನೂನುಬದ್ಧವಾಗಿದೆ. ಈ ಎಲ್ಲ ಬೇಡಿಕೆಗಳನ್ನು ಕೂಡ ಸರ್ಕಾರ ಇಷ್ಟೊತ್ತಿಗಾಗಲೇ ಪರಿಗಣಿಸಬೇಕಾಗಿತ್ತು. ಹಲವಾರು ಬಾರಿ ತಮ್ಮ ಮೂಲಕನೂ ಕೂಡ ಸರ್ಕಾರಕ್ಕೆ ಮನವಿಯನ್ನು ಮಾಡಿದ್ದೀವಿ. ಯಾಕೆಂದ್ರೆ ಇವತ್ತು ರಾಷ್ಟ್ರದಲ್ಲೇ ಅತಿ ಒಳ್ಳೆ ಬಸ್ಗಳು ಇರುವಂಥ ರಾಜ್ಯ ಯಾವ್ದಾದ್ರು ಇದ್ದರೆ ಕರ್ನಾಟಕ ರಾಜ್ಯ. ಅದೇ ಥರ ಇಡೀ ರಾಷ್ಟ್ರದಲ್ಲೇ ಅತಿ ಕಡಿಮೆ ವೇತನವನ್ನು ಪಡಿತಾ ಕ್ರೂರ ಬದುಕನ್ನು ಸಾಗಿಸ್ತಾ ಇರುವಂಥ ಸಿಬ್ಬಂದಿಗಳು ಯಾರಾದರೂ ಇದ್ದರೆ ಅದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ BMTC ನೌಕರರಾಗಿದ್ದಾರೆ. ಇವರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿನ ಯಾರಾದರೂ ಒಂದು PhD ಥರ ಏನೋ ಮಾಡಕ್ಕೆ ಹೋದ್ರೆ ಒಂಥರ ಕರಾಳ ಜಗತ್ತು ಕಾಣಿಸುತ್ತೆ. ಅದು ಒಂದು ಒಳ್ಳೆ ಬಟ್ಟೆ ಕೊಡ್ಸೋಕ್ಕಾಗದಿರೋ ಸ್ಥಿತಿಲಿ ನಮ್ಮ KSRTC, BMTC ಎಂಪ್ಲಾಯೀಸ್ಗಳಿದ್ದಾರೆ. ಒಂದು ಒಳ್ಳೆ ಮನೆ ಬಾಡಿಗೆ ಕಟ್ಟಕ್ಕಾಗದಿರೋ ಸ್ಥಿತಿಲಿದ್ದಾರೆ. ಮತ್ತು ಇವರ ಎಲ್ಲ ಸ್ಥಿತಿಲಿ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸರ್ಕಾರ ಈಗ ನಮ್ಮ ಬೇಡಿಕೆಗಳಿರುವಂಥದ್ದು ಏನು ಹೊಸದಾಗಿ ಏನು ಕೇಳ್ತಾ ಇಲ್ಲ. ಚುನಾವಣಾ ಪ್ರಣಾಳಿಕೆಯಲ್ಲಿ ಬಿಳಿ ಹಾಳೆ ಮೇಲೆ ಮುದ್ರಿಸಿರುವಂಥ ಆಶ್ವಾಸನೆಯನ್ನ ಈ ಕೂಡಲೇ ಈಡೇರಿಸಬೇಕು ಅನ್ನೋದಷ್ಟೇ ನಮ್ಮ ಮನವಿಯಾಗಿದೆ. ಯಾಕೆಂದ್ರೆ ಇವತ್ತು ಏನೋ BMTC ನೌಕರರು ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಿ ಅಂತ ಅಷ್ಟೇ ಕೇಳ್ತಾ ಇರುವಂಥದ್ದು. ಬೇರೆ ರಾಜ್ಯಗಳಿಗೂ ಕಂಪೇರ್ ಮಾಡ್ತಾ ಇಲ್ಲ, ಆಂಧ್ರ ತೆಲಂಗಾಣಕ್ಕೂ ಕಂಪೇರ್ ಮಾಡ್ತಾ ಇಲ್ಲ. ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರಿ ನೌಕರ ಹೆಂಗ್ ತಗೊಳ್ತಾವ್ರೆ, ಬೇರೆ ಇಲಾಖೆ ಚಾಲಕರುಗಳು ಹೆಂಗ್ ತಗೊಳ್ತಿದ್ದಾರೆ, ಬೇರೆ ನಿಗಮ ಮಂಡಳಿಗಳಿರುವಂಥ ನೌಕರರುಗಳು ಹೆಂಗೆ ಆರ್ಥಿಕವಾಗಿ ಸವಲತ್ತನ್ನ ಪಡ್ಕೊಳ್ತಿದ್ದಾರೆ, ನಮಗೂ ಕೂಡ ಅದೇ ರೀತಿ ಮಾಡಬೇಕು ಅಂತೇಳಿ ಕೇಳ್ಕೊಳ್ತಿದ್ದಾರೆ. ಸರ್ಕಾರ ಇದನ್ನು ಪರಿಗಣಿಸಬೇಕು. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ರು, ಮುಖ್ಯಮಂತ್ರಿಗಳು ನಡೆದಿರುವಂಥ ಜೊತೆ ನಡೆದಿರುವಂಥ ಸಭೆ ಅಪೂರ್ಣವಾಗಿದೆ, ಅದು ಅಪೂರ್ಣ ಆಗಿದೆ. ಅವತ್ತು ಒಂದು ತಂಡವನ್ನ ಸಭೆ ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ಒಕ್ಕೂಟವನ್ನು ಕೂಡ ಮಾತಾಡಬೇಕಾಗಿದೆ. ಯಾಕೆಂದ್ರೆ ಇಲ್ಲಿರುವಂಥ ಬೇಡಿಕೆಗಳು ಯಾವುದು ಕೂಡ ಕಾರ್ಯ ಸಾಧುವಲ್ಲ ಅನ್ನೋದಲ್ಲ, ಎಲ್ಲವೂ ಕೂಡ ವೈಜ್ಞಾನಿಕವಾಗಿದೆ. ರಾಜ್ಯದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಗತಿಗಳನ್ನು ತಿಳ್ಕೊಂಡು ಒಕ್ಕೂಟದ ಎಲ್ಲ ಸಂಘಟನೆಗಳ ಮುಖಂಡರು ಕೂಡ ಈ ನಾಲ್ಕು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಈ ನಾಲ್ಕು ಬೇಡಿಕೆಗಳಿನ್ನೇನು ಕೇಳ್ತಾ ಇಲ್ಲ, ಇಲ್ಲಿ ಹೈಫೈ ಲೈಫ್ ಕೇಳ್ತಾ ಇಲ್ಲ, ಮಕ್ಕಳುಗಳಿಗೆ NPS conductor NPS ಸ್ಕೂಲಲ್ಲಿ ಸೀಟ್ ಕೊಡ್ಸಿ ಅಂತ ಕೇಳ್ತಾ ಇಲ್ಲ. ಸರ್ಕಾರಿ ಶಾಲೆಗೆ ನಮ್ಮ ಮಗು ಹೋಗುವಾಗ ಒಳ್ಳೆ ಬಟ್ಟೆ ಹಾಕೊಂಡು ಹೋಗ್ಬೇಕು, ಒಳ್ಳೆ ವಿದ್ಯೆ ಪಡಿಬೇಕು. ನಾನು ಕಂಡಕ್ಟರ್ ಆಗಿದ್ದೀನಿ, ನನ್ನ ಮಗ ಕಂಡಕ್ಟರ್ ಆಗೋದು ಬೇಡ, ಒಳ್ಳೆ ಉನ್ನತ ಅಧಿಕಾರಿ ಆಗ್ಬೇಕು ಅನ್ನೋ ಆಸೆ ಇದ್ದೇ ಇರ್ತದೆ, ಪ್ರತಿಯೊಬ್ಬನಿಗೂ ಇರುತ್ತೆ. ನೀವು ಅಧ್ಯಯನ ಮಾಡ್ಬೇಕು. ಈ ಕಂಡಕ್ಟರ್ಗಳು, ಡ್ರೈವರ್ಗಳು ಇದ್ದಾರೆ, ನೋಡಿದ್ರೆ ಏನು ಓದಿದಿರಿ ಅಂದ್ರೆ BA ಮಾಡಿದ್ದೀವಿ ಅಂತಾರೆ, MA ಮಾಡಿದ್ದೀವಿ ಅಂತಾರೆ. ಸಂಬಳ ಎಷ್ಟು ಬರುತ್ತೆ ಅಂದ್ರೆ 14,000 ಅಂತೇಳಿ. ನೋಡಿ, ಬೆಂಗಳೂರು ಮಹಾನಗರದ ಅಲ್ಲಿ ಉತ್ತರ ಕರ್ನಾಟಕದಿಂದ ಇಲ್ಲಿ ಕಂಡಕ್ಟರ್ ಆಗಿ ಬಂದು 14,000ದಲ್ಲಿ ಬದುಕು ಸಾಗಿಸ್ತಾರೆ ಅಂದ್ರೆ ಅವರ ಆರ್ಥಿಕ ಸ್ಥಿತಿ ಯಾವ ತರ ಇರಬೇಕು ನೋಡಿ. ಇರೋದು ನೋಡಿದ್ರೆ ಸರ್ಕಾರಿ ಕೆಲಸ. ಈ ಹಿನ್ನೆಲೆಯಲ್ಲಿ ಸರ್ಕಾರವನ್ನ ವಿನಮ್ರವಾಗಿ ಒತ್ತಾಯಿಸ್ತಾ ಇದ್ದೀವಿ. ಬಹುಶಃ 29ನೇ ತಾರೀಕು ಏನು ನಾವು ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದೀವಿ ಅಂತಿದ್ವಿ.
ಅದನ್ನು ಮಾಡದೇ ಇರೋ ರೀತಿ ಸರ್ಕಾರ ಮಾಡುತ್ತೆ ಅಂತ ನಾವು ಆಸೆ ಇಟ್ಕೊಂಡಿದ್ದೀವಿ. ಇಷ್ಟರೊಳಗೇನೆ ಈ ಸಮಸ್ಯೆಗಳ ಬಗ್ಗೆ ತಜ್ಞರ ಜೊತೆ ಚರ್ಚಿಸ್ಲಿ, ಕಾನೂನು ತಜ್ಞರ ಜೊತೆ ಚರ್ಚಿಸ್ಲಿ, ಸಂಘಟನೆ ಮುಖಂಡರುಗಳ ಜೊತೆ ಚರ್ಚಿಸಿ 29ರೊಳಗನೆ ಬಗೆಹರಿಸ್ತಾರೆ ಅನ್ನೋ ಒಂದು ಆಶಾವಾದ ಇದೆ. ಯಾಕೆಂದ್ರೆ ಮನುಷ್ಯ ಕೂಡ ನೊಂದಂತ ಮನುಷ್ಯ ಭೂಮಿವರೆಗೂ ಬಗ್ತಾನೆ. ಭೂಮಿವರೆಗೂ ಬಗ್ಗಾದ್ಮೇಲೆ ಈ ಬಗ್ಗಕ್ಕಾಗಲ್ಲ ಅವನ ಕೈಲಿ, ಸಿಡ್ದು ಹೇಳ್ತಾನೆ ಅವನು. ಹೊಟ್ಟೆಗೆ ಹಸುವೇನಾದ್ರು ಜಾಸ್ತಿ ಆದಾಗ ಅವನ ಚಿಂತನೆಗಳೇ ವಿಕೃತ ಆಗ್ತವೆ, ವಿನಾಶ ಆಗುತ್ತದು. ಅನಾರೋಗ್ಯಕರ ಅನಾಗರಿಕ ಸಮಾಜ ನಿರ್ಮಾಣಕ್ಕೆ ಆದ್ಯತೆ ಆಗ್ತದೆ ಅಂತೇಳಿ ನಮ್ಮ ಸರ್ಕಾರ ನೋವಿನ ಬಗ್ಗೆ ಅಪಾರವಾದಂಥ ಅರಿವಿಂತ ಇರುವಂಥ ಸರ್ಕಾರ ಹಲವಾರು ಭಾಗ್ಯಗಳನ್ನು ಕೊಟ್ಟು ಎಂತವನು ಸತ್ತಂಗಿರೋನಲ್ಲೂ ಚೈತನ್ಯ ತುಂಬಿರುವಂಥ ಸರ್ಕಾರ, ಈಗ ದಿನನಿತ್ಯ ಸಾಯ್ತಾ ಇರುವಂಥ ನಮ್ಮ KSRTC BMTC ನೌಕರರ ಹಿತವನ್ನು ಕಾಪಾಡಬೇಕು ಅಂತೇಳಿ ವಿನಮ್ರವಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೀನಿ.